ಓಂ ಶಾಂತಿ. ಇಪ್ಪತ್ತೆರಡು ಏಳು ಇಪ್ಪತ್ತೈದು ಪ್ರಾತಃ ಮುರಳಿ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ವಿದ್ಯೆಯ ತಳಪಾಯವು ಪವಿತ್ರವಾಗಿದೆ. ಪವಿತ್ರತೆ ಇದ್ದಾಗಲೇ ಯೋಗದ ಹರಿತವು ಅಂದರೆ ಹೊಳಪು ತುಂಬುವುದು. ಯೋಗವು ಹರಿತವಿದ್ದಾಗ ವಾಣಿಯಲ್ಲಿಯೂ ಶಕ್ತಿ ಇರುವುದು. ಯಾವಾಗ ನಮ್ದು ಯೋಗ ಚೆನ್ನಾಗಿರತ್ತೆ, ತಂದೆ ಜೊತೆ ನೆನಪು ಮಾಡೋದು ಚೆನ್ನಾಗಿರತ್ತೆ, ಆವಾಗ ನಮ್ಮ ಮಾತಿನಲ್ಲಿಯೂ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ಅಂದರೆ ಶಕ್ತಿ ಇಲ್ಲಿ ಅಂತಂದರೆ ನಾವು ನಾವು ಮಾತಾಡೋದು ಬೇರೆಯವ್ರಿಗೆ ಮನಸ್ಸಿಗೆ ತುಂಬ ಬೇಗ ನಾಟತ್ತೆ ಅಥವಾ ಬೇಗ ಅವರು ಅರ್ಥ ಮಾಡ್ಕೊಳ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ಪ್ರಶ್ನೆ ಆಗಿದೆ, ನೀವು ಮಕ್ಕಳು ಈಗ ಯಾವ ಸಂಪೂರ್ಣ ಪ್ರಯತ್ನವನ್ನು ಮಾಡಬೇಕಾಗಿದೆ ಅಂತ ಕೇಳ್ತಾ ಇದ್ದಾರೆ. ಉತ್ತರ ಆಗಿದೆ, ತಲೆಯ ಮೇಲೆ ಯಾವ ವಿಕರ್ಮಗಳ ಹೊರೆ ಇದೆಯೋ ಅದನ್ನು ಇಳಿಸಿಕೊಳ್ಳುವ ಸಂಪೂರ್ಣ ಪ್ರಯತ್ನವನ್ನು ನಾವಿವಾಗ ಮಾಡಬೇಕಾಗಿದೆ. ತಂದೆಯ ಮಕ್ಕಳಾಗಿಯೂ ಯಾವುದೇ ವಿಕರ್ಮ ಮಾಡಿದರೆ ಬಹಳ ಜೋರಾಗಿ ಕೆಳಗೆ ಬೀಳುವಿರಿ. ಬ್ರಹ್ಮಕುಮಾರ ಕುಮಾರಿಯರ ನಿಂದನೆ ಮಾಡಿದರೆ, ಯಾವುದೇ ತೊಂದರೆ ಕೊಟ್ಟಿದ್ದೀರೆಂದರೆ ಬಹಳ ಪಾಪವಾಗುವುದು. ನಂತರ ಜ್ಞಾನವನ್ನು ಕೇಳುವ ಮತ್ತು ಹೇಳುವುದರಿಂದಲೂ ಯಾವುದೇ ಲಾಭವಿಲ್ಲ. ಅದಕ್ಕೆ ನಾವು ಯಾವುದು ಪಾಪಕರ್ಮಗಳನ್ನು ನಾವು ಮಾಡಬಾರ್ದು ಅಂತ ಬಾಬಾ ಹೇಳ್ತಾರೆ. ಓಂ ಶಾಂತಿ. ಆತ್ಮೀಯ ಆತ್ಮಿಕ ತಂದೆಯು ಮಕ್ಕಳಿಗೆ ನೀವು ಪತಿತರಿಂದ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರು ಹೇಗಾಗಬಲ್ಲಿರಿ ಎಂದು ತಿಳಿಸ್ತಾ ಇದ್ದಾರೆ. ಪಾವನ ಪ್ರಪಂಚಕ್ಕೆ ಸ್ವರ್ಗ ಅಥವಾ ವಿಷ್ಣುಪುರಿ ಅಥವಾ ಲಕ್ಷ್ಮೀನಾರಾಯಣರ ರಾಜ್ಯ ಅಂತ ಕರೀತಾರೆ. ವಿಷ್ಣು ಅರ್ಥಾತ್ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಚಿತ್ರ ಈ ರೀತಿ ಮಾಡಿದ್ದಾರೆ. ವಿಷ್ಣುವಿನ ಅವತಾರ ಅಂತ, ವಿಷ್ಣುವಿನ ಚಿತ್ರ ಅಂತಂದರೆ ಲಕ್ಷ್ಮೀನಾರಾಯಣರ ಕಂಬೈನ್ಡ್, ಇಬ್ಬರು ಜೊತೆ ಸೇರಿದ್ದು ಒಂದು ಚಿತ್ರ ಅಂತ ಹೇಳ್ತಾರೆ. ಈ ರೀತಿ ಮಾಡಿದ್ದಾರೆ. ಆದ್ದರಿಂದ ಈ ರೀತಿ ತಿಳಿದುಕೊಂಡಲಾಗಿದೆ. ಆದರೆ ವಿಷ್ಣುವಿನ ಪೂಜೆ ಮಾಡುವಾಗ ಇವರು ಯಾರೆಂದು ಕೂಡ ಅರಿತುಕೊಳ್ಳುವುದಿಲ್ಲ. ಮಹಾಲಕ್ಷ್ಮಿ ಪೂಜೆ ಮಾಡುತ್ತಾರೆ, ಆದರೆ ಇವರು ಯಾರೆಂದು ತಿಳ್ಕೊ ಅಂದರೆ ವಿಷ್ಣುವಿನ ಪೂಜೆ ಮಾಡುವಾಗ ವಿಷ್ಣು ಲಕ್ಷ್ಮೀನಾರಾಯಣರ ಕಂಬೈನ್ಡ್ ರೂಪ ಅಂತಲೂ ತಿಳ್ಕೊಂಡಿಲ್ಲ. ಲಕ್ಷ್ಮೀ ಪೂಜೆ ಮಾಡ್ತಾರೆ, ಲಕ್ಷ್ಮೀ ನಿಜವಾಗ್ಲೂ ಯಾರು ಅಂತೂ ಕೂಡ ತಿಳಿದುಕೊಂಡಿಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆದರೆ ನೀವು ಮಕ್ಕಳು ಭಿನ್ನ ಭಿನ್ನ ರೂಪದಿಂದ ತಿಳಿಸ್ತೀರಾ, ಅದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ತಂದೆ ಇವಾಗ ನಮಗೆ ತಿಳಿಸ್ತಾ ಇದ್ದಾರಲ್ಲ, ಅದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಬೇಕು. ಪರಮಾತ್ಮನು ಎಲ್ಲವನ್ನೂ ಅರಿತಿದ್ದಾರೆ. ನಾವು ಏನೆಲ್ಲ ಒಳ್ಳೆಯದು ಕೆಟ್ಟದನ್ನು ಮಾಡುತ್ತೇವೆಯೋ ಅದನ್ನು ತಿಳಿದುಕೊಂಡಿದ್ದಾರೆಂದು, ಸರ್ವಜ್ಞನಾಗಿದ್ದಾರೆಂದು ಕೆಲವರ ಬುದ್ಧಿಯಲ್ಲಿರುತ್ತೆ. ನಾವೇನಾದರೂ ಒಳ್ಳೆ ಕೆಲಸ ಮಾಡಿದರೆ, ತಪ್ಪು ಕೆಲಸ ಮಾಡಿದ್ರೆ ಎಲ್ಲವೂ ಬಾಬಾಗೆ ನಾವು ಹೇಳ್ದೇನೆ ಗೊತ್ತಾಗತ್ತೆ ಅಂತ ಕೆಲವು ಜನ ತಿಳ್ಕೊಂಡು, ಆ ಥರ ಅಲ್ಲ. ಇದಕ್ಕೆ ಇದಕ್ಕೆ ನಾವು ಏನಂತೀವಿ, ಅಂಧಶ್ರದ್ಧೆಯ ಭಾವ ಅಂತ ಹೇಳ್ತೀವಿ. ಭಗವಂತನು ಈ ಮಾತುಗಳು ಮಾತುಗಳನ್ನು ಅರಿತುಕೊಂಡೇ ಇಲ್ಲ. ನಾವು ಒಳ್ಳೆಯದು ಮಾಡಿದ್ರು ಕೆಟ್ಟದ್ದು ಅವ್ರಿಗೆ ನಾವು ಹೇಳದಿದ್ರೆ ಏನೂ ಗೊತ್ತಾಗಲ್ಲ, ಅದು ಒಂದೇ ಕೆಲಸ ಅಲ್ಲ ಬಾಬಾಗೆ ಅಂತ. ಇದು ಅಂಧಶ್ರದ್ಧೆಯ ಮಾತಾಗಿದೆ ಅಂತ ಹೇಳಿ.
ಭಗವಂತನು ಪತಿತರನ್ನು ಪಾವನರನ್ನಾಗಿ ಮಾಡ್ತಾರೆ. ಪಾವನರನ್ನಾಗಿ ಮಾಡಿ ಸ್ವರ್ಗದ ಮಾಲೀಕರನ್ನಾಗಿಯೂ ಮಾಡ್ತಾರೆ. ಇದರಲ್ಲಿ ಯಾರು ಚೆನ್ನಾಗಿ ಓದುವರೋ ಅವರು ಶ್ರೇಷ್ಠ ಪದವಿಯನ್ನು ಪಡ್ತಾ ಪಡ್ ಪಡೆಯುತ್ತಾರೆ. ಆದರೆ ತಂದೆಯು ಎಲ್ಲರ ಮನಸ್ಸನ್ನು ಅರಿತುಕೊಳ್ತಾನಂತ ನಾವೇನು ತಿಳ್ಕೊಂಡಿದ್ದೀವಲ್ಲ, ಅದು ಬುದ್ಧಿಹೀನತೆ ಬುದ್ಧಿಹೀನತೆ ಅಂತ ಹೇಳಲಾಗತ್ತೆ. ಮನುಷ್ಯರು ಯಾವ ಕರ್ಮವನ್ನು ಮಾಡುವರೋ ಅದರ ಸಲುವಾಗಿ ಕೆಟ್ಟದ್ದು ಅಥವಾ ಒಳ್ಳೆಯದು, ಇದು ಮನುಷ್ಯರು ಯಾವುದೇ ಕರ್ಮವನ್ನು ಮಾಡಲಿ ಅದರ ಫಲವಾಗಿ ಕೆಟ್ಟದ್ದು ಒಳ್ಳೆಯದನ್ನು ನಾವು ಡ್ರಾಮಾನುಸಾರ ನಮಗೆ ಸಿಕ್ಕೇ ಸಿಗತ್ತೆ. ಇದರಲ್ಲಿ ತಂದೆಯ ಯಾವುದೇ ಸಮ ತಂದೆ ಯಾವತ್ತೂ ಇದರಲ್ಲಿ ಇಂಟರ್ಫಿಯರ್ ಆಗಲ್ಲ. ಇಲ್ಲಿ ಸೇವಾ ಕೇಂದ್ರಗಳಲ್ಲಿ ತುಂಬ ಜನ ಬರ್ತಾರೆ. ಓಕೆ, ಅವ್ರು ಅನೇಕರು ವಿಕಾರದಲ್ಲಿ ಹೋಗ್ತಾರೆ, ಪಾಪ ಮಾಡ್ತಾ ಇರ್ತಾರೆ, ಅವರು ಕೂಡ ಇಲ್ಲಿ ಬರ್ತಾರೆ. ಅವ್ರೇನು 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 ಅನ್ಕೊಂತಾರೆ, ಇಲ್ಲಿ ಬಂದಮೇಲೆ ತಂದೆಗೆ ನಾವು ತಪ್ಪು ಮಾಡಿದ್ರು ಅಥವಾ ವಿಕಾರದಲ್ಲಿ ಬಂದರೂ ಕೂಡ ಅದೆಲ್ಲ ಗೊತ್ತಿದೆ ಅಂತ ತಿಳಿತಾರೆ. ಆದರೆ ತಂದೆ ಹೇಳ್ತಾರೆ, ನಾನು ಈ ವ್ಯವಹಾರ ಮಾಡೋದಿಲ್ಲ. ಸರ್ವಜ್ಞ ಅರ್ಥಾತ್ ಎಲ್ಲರ ಹೃದಯಗಳನ್ನು ಹೊಕ್ಕು ನೋಡುವವರೆಂದು ಶಬ್ದ ತಪ್ಪಾಗಿದೆ. ಪರಮಾತ್ಮ ಸರ್ವಾಂತರ್ಯಾಮಿಯ ಸರ್ವಜ್ಞ ಆಗಿದ್ದಾರೆ ಅಂದರೆ ಎಲ್ಲರ ಹೃದಯಗಳನ್ನು ಅರ್ಥಕೊಂಡಿದ್ದಾರೆ, ಅವ್ರು ಯಾವ ಪಾಪ ಮಾಡೋದಂತ ಅರ್ಥಕೊಂಡಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ ಅಂತನ್ನೋದು ಅದು ನಮ್ಮ ತಪ್ಪು ಕಲ್ಪನೆ ಅಂತ ಹೇಳ್ತಾ ಇದ್ದಾರೆ. ಪತಿತ ಪಾವನ ಬಂದು ನಮ್ಮನ್ನು ಪಾವನ ಮಾಡಿರಿ, ಸ್ವರ್ಗದ ಮಾಲೀಕರನ್ನಾಗಿ ಮಾಡಿ ಎಂದು ನೀವು ತಂದೆಯನ್ನು ಕೇಳ್ ಕರೀತಿ ಕರೀತೀರಿ. ಏಕಂದರೆ ಜನ್ಮ ಜನ್ಮಾಂತರಗಳ ಪಾಪವು ತಲೆ ಮೇಲೆ ತುಂಬ ಇದೆ.
Tan grande que es la madre tierra que si le da la gana me tira las rosas y me cierra.
ಈ ಜನ್ಮದ್ದು ಇದೆ, ಈ ಜನ್ಮದ ಪಾಪಗಳನ್ನು ತಿಳಿಸ್ತಾರೆ. ಈ ಜನ್ಮದ್ದು ನಿಮಗೆ ಗೊತ್ತಿರತ್ತೆ, ಈ ಜನ್ಮದಲ್ಲಿ ಇದು ಮಾಡ ಅದನ್ನು ನೀವು ತಿಳಿಸ್ತೀರ.
Tan grande que es la madre tierra que si le da la gana me tira las rosas y me cierra.
ಅನೇಕರು ಇಂತಹ ಪಾಪಗಳನ್ನು ಮಾಡಿದ್ದಾರೆ, ಅವರು ಪಾವನರಾಗುವುದೇ ಬಹಳ ಪರಿಶ್ರಮವಾಗಿದೆ.
Tan grande que es la madre tierra que si le da la gana me tira las rosas y me cierra.
ಅನೇಕರು ಇನ್ನೂ ಹೆಚ್ಚೆಚ್ಚು ಪಾಪ ಮಾಡಿದ್ದಾರೆ. ಆ ಪಾಪಗಳು ಪಾ ಪಾಪಗಳನ್ನು ನಾಶ ಮಾಡಿಕೊಂಡು ಪಾವನರಾಗೋದೇ ತುಂಬ ದೊಡ್ಡ ಪರಿಶ್ರಮದ ಕೆಲಸ ಆಗಿದೆ ಅಂತ ಹೇಳ್ತಾರೆ.
Tan grande que es la madre tierra que si le da la gana me tira las rosas y me cierra.
ಮುಖ್ಯವಾಗಿ ಇಲ್ಲಿರೋದು ನಾವು ಪಾವನರಾಗಬೇಕು.
Tan grande que es la madre tierra que si le da la gana me tira las rosas y me cierra.
ವಿದ್ಯೆ ತುಂಬ ಸಹಜ ಆಗಿದೆ, ಆದರೆ ವಿಕರ್ಮಗಳ ಹೊರೆಯನ್ನು ಹೇಗೆ ಇಳಿಸ್ಕೊಳ್ಳೋದು ಅದರ ಪ್ರಯತ್ನ ಪಡಬೇಕು.
Tan grande que es la madre tierra que si le da la gana me tira las rosas y me cierra.
ಇಂಥವರು ಅನೇಕರಿದ್ದಾರೆ, ಬಹಳ ಪಾಪ ಮಾಡ್ತಾರೆ, ಡಿಸ್ಸರ್ವಿಸ್ ಮಾಡ್ತಾರೆ, Brahmakumara ಕುಮಾರಿಯರ ಆಶ್ರಮಕ್ಕೆ ತೊಂದರೆನೂ ಕೊಡುವಂಥ ಪ್ರಯತ್ನನೂ ಮಾಡ್ತಾರೆ.
Tan grande que es la madre tierra que si le da la gana me tira las rosas y me cierra.
ಇದರಿಂದ ಬಹಳ ಅಂದರೆ ಬಹಳ ಪಾಪ ಆಗತ್ತೆ.
Tan grande que es la madre tierra que si le da la gana me tira las rosas y me cierra.
ಆ ಪಾಪವು ಅನ್ಯರಿಗೆ ಜ್ಞಾನ ತಿಳಿಸುವುದರಿಂದಲೂ ಕರೆದ. ಇದನ್ನೆಲ್ಲ ಪಾಪ ಮಾಡಿ ಬೇರೆಯವ್ರಿಗೆ ನಾ ಜ್ಞಾನ ತಿಳಿಸ್ತೀನಿ ಅಂತ ಹೋದರೆ ಆ ಜ್ಞಾನವನ್ನು ತಿಳಿಸೋದ್ರಿಂದಲೂ ಕೂಡ ಈ ಪಾಪ ಕಡಿಮೆ ಆಗಲ್ಲ, ವಿನಾಶ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
Tan grande que es la madre tierra que si le da la gana me tira las rosas y me cierra. Tan grande que es la madre tierra que si le da la gana me tira las rosas y me cierra.
ಪಾಪವು ಕಳೆಯುವುದೇ ಯೋಗದಿಂದ. ನಾವು ಪಾಪವನ್ನು ಕಳ್ಕೊಳ್ಬೇಕಂದ್ರೆ ನಾವು ಪರಮಾತ್ಮನ ನೆನಪಿನಲ್ಲಿರಬೇಕು, ಪರಮಾತ್ಮನ ಜೊತೆಗೆ ಯೋಗದಲ್ಲಿ ಇರಬೇಕು.
Tan grande que es la madre tierra que si le da la gana me tira las rosas y me cierra.
ಆವಾಗ ಮಾತ್ರ ನಮ್ಮ ಪಾಪಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗ್ತವೆ.
Tan grande que es la madre tierra que si le da la gana me tira las rosas y me cierra.
ಮೊದಲು ಯೋಗದ ಪೂರ್ಣ ಪುರುಷಾರ್ಥ ಮಾಡಬೇಕು. ಮೊದಲು ನಾವು ಮೊದಲನೇ ಹೆಜ್ಜೆ ಅಂತಂದರೆ ನಾವು ರಾಜಯೋಗವನ್ನು ಕಲಿತು ಪರಮಾತ್ಮನ ನೆನಪಿನಲ್ಲಿರಬೇಕು, ಪರಮಾತ್ಮನ ಜೊತೆಗೆ ಯೋಗ ಮಾಡಬೇಕು.
Tan grande que es la madre tierra que si le da la gana me tira las rosas y me cierra. Tan grande que es la madre tierra que si le da la gana me tira las rosas y me cierra.
ಆಗ ವಾಣಿಯಲ್ಲಿಯೂ ಕೂಡ ಶಕ್ತಿ ತುಂಬತ್ತೆ. ಆ ಯೋಗದಲ್ಲಿರುವಾಗ ನಮ್ಮ ಮಾತಿನಲ್ಲಿ ಅಂದರೆ ನಮ್ಮ ವಾಣಿಯಲ್ಲಿಯೂ ಕೂಡ ಅಷ್ಟೊಂದು ಶಕ್ತಿ ಇರುತ್ತೆ. ಇಲ್ದಿದ್ರೆ ಭಲೆ ಅನ್ಯರಿಗೆ ಏನಾದರೂ ತಿಳಿಸಿ, ಆದರೆ ಯಾರ ಬುದ್ಧಿಗೂ ಅದು ಸ್ಪರ್ಶಿಸುವುದಿಲ್ಲ. ನೀವು ಯೋಗದಲ್ಲಿ ಇಲ್ಲದೇ ನೀವು ವಾಣಿ ಯಾರಿಗಾದ್ರೂ ಏನಾದರೂ ತಿಳಿಸಕ್ಕೆ ಹೋದರೆ ಅದು ಅವ್ರಿಗೆ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿರಲ್ಲ ಅಥವಾ ಅವ್ರಿಗೆ ಅಷ್ಟೊಂದು ಅರ್ಥ ಆಗಲ್ಲ. ಅದೇ ಯೋಗದಲ್ಲಿದ್ದು ಪರಮಾತ್ಮನ ನೆನಪಿನಲ್ಲಿದ್ಕೊಂಡು ಪರಮಾತ್ಮನ ಜೊತೆ ಜೋಡಣೆ ಆಗಿಬಿಟ್ಟು ನೀವು ಒಂದು ಮಾತನ್ನು ಹೇಳಿ ಅದು ಅಷ್ಟೊಂದು ಅವ್ರಿಗೆ ಟಚ್ ಆಗುತ್ತೆ, ಅಷ್ಟೊಂದು ಅದು ಅರ್ಥಕೊಂಡ್ಬಿಡ್ತಾರೆ ಅಂತ ಬಾಬಾ ಹೇಳ್ತಾರೆ. ಈಗ ನೀವು ಯಾವುದೇ ಪಾಪ ಮಾಡುವರು ಅದು ಜನ್ಮ ಜನ್ಮಾಂತರಕ್ಕಿಂತಲೂ ಬಹಳಷ್ಟಾಗಿ ಬಿಡುತ್ತದೆ. ಆದ್ದರಿಂದ ಸದ್ಗುರುವಿನ ನಿಂದರಿ ನಿಂದಕರಿಗೆ ನೆಲೆ ಇಲ್ಲವೆಂದು ಗಾಯನ ಇದೆ. ಇವರು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಪರಮಾತ್ಮ ಏನಾಗಿದ್ದಾರೆ? ಸತ್ಯ ತಂದೆ ಆಗಿದ್ದಾರೆ, ಸತ್ಯ ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ತಂದೆ ತಿಳಿಸ್ತಾರೆ, ಬ್ರಹ್ಮಕುಮಾರ ಕುಮಾರಿಯರ ನಿಂದೆ ಮಾ ನಿಂದನೆ ಮಾಡುವವರಿಗೂ ಸಹ ಪಾಪವು ಬಹಳ ಹೆಚ್ಚಾಗಿ ಬರುತ್ತೆ ಅಂತ ಹೇಳಿ. ಮೊದಲು ಸ್ವಯಂ ತಾವು ಪಾವನ ಆಗಬೇಕು, ಬೇರೆಯವರಿಗೆ ತಿಳಿಸಲು ಬಹಳ ಉತ್ಸಾಹವಿರುತ್ತೆ. ಯಾವಾಗ ನೀವು ನಿಮ್ಮನ್ನು ನೀವು ಪವಿತ್ರನಾಗ್ತಿರಲ್ಲ, ಅವಾಗ ಬೇರೆಯವ್ರಿಗೆ ತಿಳಿಸೋಕ್ಕೆ ನೀವು ಅಷ್ಟೊಂದು ಉತ್ಸಾಹದಿಂದ ತಿಳಿ, ಯಾಕಂದರೆ ನಾವೇ ಪವಿತ್ರರಾಗಿರುವಾಗ ಬೇರೆಯವ್ರಿಗೆ ತಿಳಿಸೋಕ್ಕೆ ನಮಗೆ ತುಂಬ ಒಂದು ಖುಷಿ ಇರುತ್ತೆ, ತುಂಬ ಒಂದು ಹುಮ್ಮಸ್ಸಿರುತ್ತೆ ಅಂತ. ತಂದೆ ತಿಳಿಸಿದ್ರೆ ಮುಖ್ಯವಾದ ಮಾತು ನೆನಪಿನಿಂದ ಪಾವನರಾಗುವುದಾಗಿದೆ. ನಾವು ತಂದೆಯ ನೆನಪಿನಲ್ಲಿ ಇಟ್ಕೊಂಡು ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾನೆ ನಾವು ಪಾವನರಾಗ್ತೀವಿ, ಪಾವನರಾಗಬೇಕು ಅಂತ ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿ ಅಲೆದಾಡೋದು, ಜೋರಾಗಿ ಕೂಗೋದು, ಶಬ್ದ ಮಾಡೋದು ಒಂದು ಹವ್ಯಾಸ ಆಗ್ಬಿಟ್ಟಿರತ್ತೆ. ಭಜನೆ ಮಾಡೋದಂತ ಜೋರು ಜೋರಾಗಿ ಮಾಡೋದಂತ ಹವ್ಯಾಸ, ಹ್ಯಾಬಿಟ್ ಥರ ಆಗ್ಬಿಡ್ತೈತೆ. ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡುತ್ತಾರೆ, ಆದರೆ ಭಗವಂತನಿಗೆ ಕಿವಿಗಳಿಲ್ಲವೇ? ಪ್ರಾರ್ಥನೆ ಜೋರು ಜೋರಾಗಿ ಮಾಡ್ತಾರೆ, ಆದರೆ ಪರಮಾತ್ಮನ ಕಿವಿಯಲ್ಲಿವೆ? ಕಿವಿ ಬಾಯಿ ಇಲ್ಲದೆ ಕೇಳುವುದು, ಮಾತನಾಡೋದು ಹೇಗೆ? ಅವರಂತರೂ ಅವ್ಯಕ್ತರಾಗಿದ್ದಾರೆ. ತಂದೆ ಅವ್ಯಕ್ತ ಆಗಿದಾರಲ್ಲ, ಅವ್ರಿಗೆ ಕಿವಿ ಬಾಯಿ ಇಲ್ಲದೆ ಅವರು ಮನಸ್ಸಿನ ಮಾತನ್ನು ಕೇಳ್ತಾರೆ, ನಮ್ಮ ನೆನಪಿನ ಮಾತನ್ನು ಅವರು ಕೇಳ್ತಾರೆ ಅಂತ. ಅದು ಇದೆಲ್ಲ ಅಂಧಶ್ರದ್ಧೆ ಆಗಿದೆ. ಅವ್ರು ಹೇಳಿ, ನೀವು ತಂದೆಯನ್ನು ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾಪ ನಾಶ ಆಗತ್ತೆ. ಇವರು ಬಹಳ ನೆನಪು ಮಾಡ್ತಾರೆ, ಇವರು ಕಡಿಮೆ ನೆನಪು ಮಾಡ್ತಾರೆ, ತಂದೆಗೆ ತಿಳಿದಿರ್ತ ತಿಳಿದಿರುತ್ತದೆಂದಲ್ಲ. ಬಾಬಾ ಗೊತ್ತಿರ ಗೊತ್ತೈತಿ ಅಂತಲ್ಲ, ಅಯ್ಯೋ ನಾವು ಜಾಸ್ತಿ ನೆನಪು ಮಾಡ್ತೀವಿ ಇಲ್ಲ ಬಾಬಾ ಗೊತ್ತಿರುತ್ತೆ ಬಿಡು ಅಂತ ಅನ್ಕೊಳ್ಳೋದಲ್ಲ, ಆ ಥರ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ತನ್ ನಮ್ಮ ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಚಾರ್ಟನ್ನು ನಾವೇ ನೋಡ್ಕೊಳ್ಬೇಕು. ಬಾಬಾ ಹೇಳ್ತಾರೆ ಚಾರ್ಟ್ ಬರ್ದಿಡಿ ಅಂತ ಹೇಳಿ, ಆದರೆ ನಾವು ಮಾಡಿರೋದೆಲ್ಲ ಬಾಬಾ ಗೊತ್ತಿರುತ್ತೆ, ಯಾಕೆ ಚಾರ್ಟ್ ಬರಿಬೇಕು ಅಲ್ಲ, ಚಾರ್ಟ್ ಮೇಂಟೈನ್ ಮಾಡಬೇಕು, ಚಾರ್ಟ್ ನಾವು ಬರಿಬೇಕು ಅಂತ ಹೇಳ್ತಾ ಇದ್ದಾರೆ.
ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶ ಆಗ್ತವೆ. ತಂದೆಯೂ ಸಹ ನಿಮ್ಮೊಂದಿಗೆ ಕೇಳ್ತಾರೆ, ಎಷ್ಟು ನೆನಪು ಮಾಡಿದ್ರಿ? ಚಲನೆಯಿಂದಲೂ ತಿಳಿದು ಬರುತ್ತೆ, ನಿಮ್ಮ ಚಲನವಲನೆಯಿಂದಲೂ ಕೂಡ ತಿಳಿದು ಬರುತ್ತೆ ನೀವು ಎಷ್ಟು ನೆನಪು ಮಾಡಿದಿರಂತ. ನೆನಪು ಮಾಡದ ವಿನಃ ಪಾಪಗಳು ಕಳೆಯಲು ಸಾಧ್ಯವೇ ಇಲ್ಲ. ಅನ್ಯರಿಗೆ ಜ್ಞಾನ ತಿಳಿಸುತ್ತೀರೆಂದರೆ ನಿಮ್ಮ ಹಾಗೂ ಅವರ ಪಾಪವು ಕಳೆಯುತ್ತದೆ ಎಂದಲ್ಲ. ನೀವು ಬೇರೆಯವ್ರಿಗೆ ಜ್ಞಾನ ತಿಳಿಸ್ತೀರಂದರೆ ನಿಮ್ಮ ಪಾಪನೂ ಕಳ್ಕೊಳ್ತೀರಾ, ಅವ್ರ ಪಾಪನೂ ಕಳ್ ಕಳೀತೀರಾ ಅಂತ ಹೇಳಿ ಆ ಥರ ಅಲ್ಲ. ಯಾವಾಗ ನೀವು ಸ್ವಯಂವಾಗಿ ನೆನಪು ಮಾಡುವರೋ ಆಗಲೇ ನಿಮ್ಮ ಪಾಪ ಕಳೆಯುತ್ತದೆ. ಮೂಲ ಮಾತು ಪವಿತ್ರವಾಗಿರೋದಾಗಿದೆ. ತಂದೆ ತಿಳಿಸ್ತಾರೆ, ನನ್ನವರಾಗಿದ್ದೀರೆಂದರೆ ಯಾವುದೇ ಪಾಪ ಮಾಡಬೇಡಿ, ಇಲ್ಲಾಂದರೆ ಬಹಳ ಜೋರಾಗಿ ಬೀಳ್ತೀರಾ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಇಲ್ಲಿ ನಾವೆಲ್ಲ ಅನ್ ಎಲ್ಲರೂ ಅಂದ್ಕೊಳ್ತಾರೆ, ನಾವಂತೂ ಒಳ್ಳೆ ಪದವಿನೇ ಪಡಿತೀವಿ. ಕೇವಲ ಭರವಸೆಯನ್ನು ಇಟ್ಕೊಳ್ಬೇಡಿ. ಈ ಥರ ಭರವಸೆ ಇಟ್ಕೊ ಪ್ರದರ್ಶನಿಯಲ್ಲಿಯೂ ಸಹ ಅನೇಕರಿಗೆ ತಿಳಿಸಿದರೆ ಸಾಕು, ನಾವು ಬಹಳ ಸರ್ವಿಸ್ ಮಾಡ್ತೀವಿ ಅಂತ ಖುಷಿಯಾಗ್ಬಿಡ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ಮೊದಲು ನೀವು ಪಾವನರಾಗಿ ತಂದೆಯನ್ನು ನೆನಪು ಮಾಡಿ. ನೆನಪಿನಲ್ಲಿ ಅನೇಕರು ಅಂದರೆ ಎಲ್ಲರೂ ದಾ ಬೇರೆಯವ್ರಿಗೆ ತಿಳಿಸ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನೆನಪಿನ ಒಂದು ಏನು ಪರೀಕ್ಷೆ ಇದೆಯಲ್ಲ, ನೆನಪಿನ ಒಂದೇನು ಕ್ವಶನ್ ಇದೆಯಲ್ಲ, ಅದರಲ್ಲೇ ಅನುತ್ತೀರ್ಣರಾಗ್ಬಿಡ್ತಾರೆ ಅಂಥೇಳಿ. ಜ್ಞಾನವು ಬಹಳ ಸಹಜ ಆಗಿದೆ. ಕೇವಲ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಅರಿತುಕೊಳ್ಬೇಕಾಗಿದೆ. ಆ ವಿದ್ಯೆಯಲ್ಲಿ ಎಷ್ಟೊಂದು ಅಂದರೆ ಇಲ್ಲಿ ಲೌಕಿಕ ವಿದ್ಯೆಯಲ್ಲಿ ಎಷ್ಟೊಂದು ಪುಸ್ತಕ ಓದ್ತಾರೆ, ಪರಿಶ್ರಮ ಪಡ್ತಾರೆ, ಒಳ್ಳೆ ಒಳ್ಳೆ ರ್ಯಾಂಕು ಸಂಪಾದಿಸ್ತಾರೆ. ಓದು ಓದ್ತಾ ಓದ್ತಾ ಯಾವಾಗಾದರೂ ಒಂದು ಶರೀರ ಬಿಟ್ಬಿಟ್ರೆ ಏನಾಗುತ್ತೆ, ಅಲ್ಲೇ ವಿದ್ಯೆ ಸಮಾಪ್ತಿಯಾಗ್ಬಿಡುತ್ತೆ. ನೀವು ನಿಮ್ಮ ಈ ಲೌಕಿಕ ವಿದ್ಯೆ ಜೊತೆ ತೆಗೆ ಜೊತೆ ತೆಗೆದುಕೊಂಡು ಹೋಗುವಂಥದ್ದಲ್ಲ. ಈ ಲೌಕಿಕ ವಿದ್ಯೆಯಲ್ಲಿನ ಏನು ನಾವೇನು ಈ ಲೌಕಿಕದಲ್ಲಿ ಓದ್ತೀವಲ್ಲ, ಅದನ್ನು ನಾವು ಮುಂದಿನ ಜನ್ಮಕ್ಕೆ ತಗೊಂಡು ಹೋಗಲ್ಲ. ಈ ಇವಾಗ ಶರೀರ ಬಿಟ್ವಾ ಆಯ್ತು, ಈ ವಿದ್ಯೆ ಇಲ್ಲೇ ಸಮಾಪ್ತಿ ಆಗ್ಬಿಡುತ್ತೆ. ಮುಂದಿನ ಜನ್ಮಕ್ಕೆ ಮತ್ತೆ ನಾವು ಮೊದಲಿಂದನೇ ಸ್ಟಾರ್ಟ್ ಮಾಡಬೇಕು. ನಮ್ಮ ನೆನಪಂತೂ ತಂದೆಯವರಿಗೆ ತಲುಪ್ತಾನೆ ಇರುತ್ತೆ. ನಾವು ಯಾವಾಗಲೂ ನಿರಂತರ ನೆನಪು ಮಾಡ್ತಾಯಿದ್ರೆ ಅದು ತಂದೆಗೆ ತಲುಪೇ ತಲುಪತ್ತೆ ಅಂಥೇಳಿ. ತಲುಪತ್ತೆ ಅಂತ ಅಂತಲ್ಲ, ನೀವು ನೆನಪು ಮಾಡಿದರೆ ನೀವೇ ಪಾವನೆ, ತಂದೆಗೆ ತಲುಪತ್ತೆ. ಆದರೆ ಏನು ನಮಗೆ ಅದರದ್ದು ಅಡ್ವಾಂಟೇಜ್ ಜಾಸ್ತಿ, ನಾವು ಪಾವನರಾಗ್ತೀವಿ ಅವಾಗ. ಇದರಲ್ಲಿ ತಂದೆ ಏನು ಮಾ ತಂದೆ ಏನು ಮಾಡ್ತಾರೆ ಇದಾಗ ಶಬ್ಬಾಷ್ ಅಂತ ಹೇಳ್ತಾರೆ. ಅನ್ಯ ಮಕ್ಕಳಿರ್ತಾರೆ, ಅವರು ಸದಾ ತಂದೆನ ನಾವು ನೆನಪು ಮಾಡ್ತಲೇ ಇರ್ತೀವಿ, ಅವರಲ್ಲದೆ ನಮಗೆ ಇನ್ಯಾರಿದ್ದಾರೆ ಅಂತ ಹೇಳ್ತಾರೆ. ಇದು ಸಹ ಸುಳ್ಳು ಹೇಳುವುದಾಗಿದೆ. ನೆನಪಿನಲ್ಲಂತೂ ಬಹಳ ಅಂದರೆ ಬಹಳ ಪರಿಶ್ರಮ ಇದೆ ಅಂತೆ. ನಾವು ನೆನಪು ಮಾಡುತ್ತೇವೆಯೇ ಅಥವಾ ಇಲ್ಲವೇ ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ. ನಾವು ನಿಜವಾಗ್ಲೂ ನೆನಪು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅದು ನಮಗೆ ಅರಿವಿಗೆ ಬರಲ್ಲ, ತಿಳ್ಕೊಂಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವಂತೂ ನೆನಪು ಅವಶ್ಯವಾಗಿ ಮಾಡ್ತೇವೆ ಎಂದು ಗೊತ್ತಿದೆ ಅಲ್ವೇ, ಗೊತ್ತಿಲ್ಲದೆ ಹೇಳಿಬಿಡ್ತಾರೆ.
ನಾವು ಅವಶ್ಯವಾಗಿ ನೆನಪು ಮಾಡ್ತೀವಿ ಅಂತೇಳಿ ತಮಗೆ ಅರಿವಿಲ್ದೇ ಹೇಳಿಬಿಡ್ತಾರೆ ಕೆಲವೊಮ್ಮೆ ಅಂತ ಹೇಳ್ತಾ ಇದ್ದಾರೆ. ಪರಿಶ್ರಮ ಪಡದೆ ಪಡದೆ ನೀವು ವಿಶ್ವದ ಮಾಲೀಕರಾಗಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಕೇಳಿದ್ದಾರೆ ಬಾಬಾ. ಶ್ರೇಷ್ಠ ಪದವಿಯನ್ನು ಪಡೆಯಲು ಶ್ರೇಷ್ಠ ಪದವಿ ಪಡೆಯಲೂ ಸಾಧ್ಯ ಇಲ್ಲ. ಯಾವಾಗ ನೆನಪಿನ ಹೊಳಪು ತುಂಬತ್ತಲ್ಲ, ಯಾವಾಗ ನೀವು ಯಾವಾಗಲೂ ಪರಮಾತ್ಮನ ನೆನಪಿನಲ್ಲಿರ್ತೀರಲ್ಲ, ಆವಾಗಲೇ ನಿಮಗೆ ಒಳ್ಳೆಯ ಸರ್ವೀಸ್ ಮಾಡೋಕ್ಕೆ ಆಗತ್ತೆ. ಆಗ ಸರ್ವೀಸ್ ಮಾಡಿ ಎಷ್ಟು ಪ್ರಜೆಗಳನ್ನು ತಯಾರು ಮಾಡ್ತೀರಾ ಎಂಬುದನ್ನು ನೋಡ್ ನೋಡಬೇಕು. ಲೆಕ್ಕವೂ ಬೇಕಲ್ಲ, ನಾವು ಎಷ್ಟು ಮನ್ ಮಂದಿಯನ್ನು ನಮ್ಮ ಸಮಾನ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅದೇ ಆ ಮ ಜನರು ಎಷ್ಟು ಜನಕ್ಕೆ ನಾವು ಜ್ಞಾನವನ್ನು ತಿಳಿಸಿ ಅವ್ರು ನಮ್ಮ ಸಮಾನರಂಗೆ ಮಾಡ್ತೀವಲ್ಲ, ಅವರೇ ಮುಂದೆ ನಮ್ಮ ಪ್ರಜೆಗಳು ಕೂಡ ಆಗ್ತಾರೆ. ಆಗಲೇ ನಾವು ಸತ್ಯುಗದ ರಾಜ್ಯದಲ್ಲಿ ಪದವಿಯನ್ನು ಕೂಡ ಒಳ್ಳೆಯ ಪದವಿಯನ್ನು ಪಡಿತೀವಿ. ಈಗಂತೂ ನೀವೇನೇನೂ ಇಲ್ಲ, ಇಲ್ಲೇನು ನೀವೇನೂ ಇಲ್ಲ, ಕೇವಲ ಶರೀರ. ಯೋಗದಲ್ಲಿದ್ದು ಹೊಳಪು ತುಂಬಿದಾಗಲೇ ಅನ್ಯರಿಗೆ ಪೂರ್ಣ ಬಾಣವು. ನೀವು ಯಾವಾಗ ತಂದೆಯ ನೆನಪಿನಲ್ಲಿರ್ತೀರಲ್ಲ, ಆವಾಗ ನಿಮ್ಮ ಮಾತಿಗೆ ಬೆಲೆನೂ ಇರುತ್ತೆ, ಆ ಮಾತುಗಳು ಬೇರೆಯವರಿಗೆ ಅರ್ಥನೂ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಗೀತೆಯಲ್ಲೂ ಹೇಳಿದೆ ಅಲ್ಲ, ಇದು ಮಹಾಭಾರತ ಯುದ್ಧದಲ್ಲೂ ಇದೆ ಅಲ್ಲ, ಏನಂತ ಇದೆ, ಕೊನೆಯಲ್ಲಿ ಭೀಷ್ಮ ಪಿತಾಮಹ ದ್ರೋಣ ಮೊದಲಾದವರಿಗೆ ಜ್ಞಾನವನ್ನು ಕೊಟ್ಟರೆಂದು ಶಾಸ್ತ್ರದಲ್ಲಿದೆ ಅಂತ ಹೇಳಿ. ಯಾವಾಗ ನೀವು ಪತಿತರ ಪತಿತತನವು ಹೊರಟೋಗಿ ಯಾವಾಗ ನೀವು ಪತಿತರಿಂದ ಪಾವನರಾಗ್ತಿರಲ್ಲ, ಆಗ ನಿಮ್ಮ ಆತ್ಮವು ಸತೋಪ್ರಧಾನತೆಯ ಕಡೆಗೆ ಬಂದು ಬಂದುಬಿಡುತ್ತೆ. ಆಗ ಈ ಹರಿತವು ತುಂಬುತ್ತೆ. ಅಂದರೆ ನಿಮ್ಮ ನೆನಪಿಂದ ಏನಿದೆ ಅಲ್ಲ ಅದು ತುಂಬ ತೀಕ್ಷ್ಣವಾಗುತ್ತೆ, ಹೊಳಪಿನಿಂದ ಕೂಡ ಅಷ್ಟು ಶಾರ್ಪ್ ಆಗತ್ತೆ ಅಂತ. ಆಗ ನಿಮ್ಮ ಬಾಣ ಏನಾಗುತ್ತೆ, ತುಂಬ ಬೇಗ ಬೇರೆಯವರಿಗೆ ನಾಟತ್ತೆ ಅಥವಾ ನಿಮ್ಮ ಮಾತುಗಳು ಬೇರೆಯವರಿಗೆ ಅರ್ಥ ಆಗತ್ತೆ ಅಂತ ಹೇಳ್ತಾರೆ. ಅನ್ಯರ ಸಂಘವನ್ನು ಬಿಟ್ಟು ನೀವು ಒಬ್ಬ ತಂದೆಯ ಸಂಘ ಮಾಡಿ ದೇಹಾಭಿಮಾನಿಗಳಾಗಿದ್ದೀರಾ. ಮನೆಯಲ್ಲಿರಿ, ಆದರೂ ಸಹ ಏನು ತಿಳಿದುಕೊಳ್ಬೇಕು ನೀವು, ಹಳೆಯ ಪ್ರಪಂಚ ಇದು ಹಳೆಯ ದೇಹ ಆಗಿದೆ, ಇದೆಲ್ಲವನ್ನು ಇದೆಲ್ಲವೂ ಕೂಡ ಸಮಾಪ್ತಿಯಾಗುತ್ತೆ, ಇದೆಲ್ಲವನ್ನು ಬಿಟ್ಟು ನಾವು ಹೋಗಬೇಕಾಗಿದೆ. ನಮ್ಮ ಕೆಲಸವಿರುವುದೇ ತಂದೆ ಮತ್ತು ಆಸ್ತಿಯೊಂದಿಗೆ. ನಮ್ಮ ಗುರಿ ಉದ್ದೇಶ ಏನು? ತಂದೆ ನೆನಪು ಮಾಡಬೇಕು ಮತ್ತು ಸ್ವರ್ಗದ ಆಸ್ತಿಯನ್ನು ಪಡಿಬೇಕು. ಗೃಹಸ್ಥವರ ವ್ಯವಹಾರದಲ್ಲಿ ಇರಬೇಡಿ, ಯಾರೊಂದಿಗೂ ಮಾತಾಡಬೇಡಿ ಅಂತ ಎಂದೂ ತಂದೆ ಹೇಳಲ್ಲ. ಮದುವೆಗೆ ಹೋಗೋದೇ ಹೋಗುವುದೇ ಎಂದು ತಂದೆಯನ್ನು ಕೇಳೋದು ಜನ ಕೇಳ್ತಾ ಇದ್ರಂತೆ. ಆದರೆ ತಂದೆ ತಿಳಿಸ್ತಾರಂತೆ, ಹೋಗಿ ಅಲ್ಲಿಯೂ ಕೂಡ ಸರ್ವಿಸ್, ಅಲ್ಲಿ ಸುಮಾರು ಜನ ಬಂದಿರ್ತಾರೆ, ಅಲ್ಲಿನೂ ಕೂಡ ನೀವು ಸರ್ವಿಸ್ ಮಾಡಿ. ಆದರೆ ತಂದೆ ಬುದ್ಧಿಯೋಗವನ್ನು ಏನು ಮಾಡಬೇಕು, ಶಿವ ತಂದೆ ಅಂದರೆ ಪರಮಾತ್ಮನ ನೆನಪಿನಲ್ಲಿದ್ದುಕೊಂಡೇ ನೀವೆಲ್ಲ ಸರ್ವೀಸನ್ನು ಮಾಡಿ. ಜನ್ಮ ಜನ್ಮಾಂತರಗಳ ವಿಕರ್ಮಗಳೇನಾಗ್ತವೆ, ಈ ನೆನಪಿನ ನೆನಪಿನಿಂದಲೇ ಅವೆಲ್ಲ ಭಸ್ಮ ಆಗ್ತವೆ. ಜ್ಞಾನ ಮಾರ್ಗವು ತಮಾಷೆಯ ಮಾರ್ಗವಲ್ಲ. ತಂದೆಯ ಜೊತೆ ಧರ್ಮರಾಜನೂ ಇದ್ದಾನೆ. ಧರ್ಮರಾಜನ ಬಹಳ ದೊಡ್ಡ ದೊಡ್ಡ ಶಿಕ್ಷೆ, ಧರ್ಮರಾಜನಿಂದ ಬಹಳ ದೊಡ್ಡ ದೊಡ್ಡ ಶಿಕ್ಷೆಗಳನ್ನು ನೀವು ಅವಲಂಬಿಸಬೇಕಾಗತ್ತೆ, ಅನುಭವಿಸಬೇಕಾಗತ್ತೆ. ಧರ್ಮರಾಜನು ಲಿಖಿತವೆಲ್ಲವನ್ನೂ ತೆಗೆದುಕೊಂಡಾಗ ತಿಳಿಯುತ್ತದೆ ಎಂದು ಹೇಳ್ತಾರಲ್ವೇ? ಜನ್ಮ ಜನ್ಮಾಂತರ ಶಿಕ್ಷೆಗಳನ್ನು ಅನುಭವಿಸುವುದರಲ್ಲಿ ಸಮಯ ಹಿಡಿಸೋದಿಲ್ಲ. ತಂದೆಯು ಕಾಶಿಯಲ್ಲಿ ಬಲಿಯಾಗುವ ಉದಾಹರಣೆಯನ್ನು ಕೂಡ ತಿಳಿಸ್ತಾರೆ. ಅದು ಭಕ್ತಿ ಮಾರ್ಗದಲ್ಲಿ, ಇದು ಜ್ಞಾನ ಮಾರ್ಗವಾಗಿದೆ. ಮನುಷ್ಯರನ್ನು ಬಲಿ ಕೊಡ್ತಾರೆ, ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಇವೆಲ್ಲ ಮಾತುಗಳನ್ನು ತಿಳಿದುಕೊಳ್ಬೇಕಾಗಿದೆ. ಈ ನಾಟಕವನ್ನು ರಚಿಸಿದ್ದಾದರೂ ಯಾರು ಮತ್ತು ಯಾಕೆ ರಚಿಸಿದರು? ಚಕ್ರದಲ್ಲಿ ತಂದಿದ್ದಾದರೂ ಏಕೆ ಎಂದಲ್ಲ. ಚಕ್ರದಲ್ಲಂತೂ ಬರ್ತಲೇ ಇರ್ತೀರ, ಬರ್ತಾನೇ ಇರ್ತೀರ ನೀವು. ಇದು ಅನಾದಿ ನಾಟಕ ಅಲ್ಲ, ಇದು ಅನಾದಿ ನಾಟಕ ಅಲ್ವಾ ಇದು? ಚಕ್ರದಲ್ಲಿ ಬರದೇ ಇದ್ದರೆ ಮತ್ತೆ ಈ ಪ್ರಪಂಚವೇ ಇರೋದಿಲ್ಲ. ಮೋಕ್ಷವಂತೂ ಯಾರಿಗೂ ಇಲ್ಲ. ಮುಖ್ಯವಾದವರಿಗೂ ಮೋಕ್ಷವು ಸಿಗಲು ಸಾಧ್ಯವಿಲ್ಲ. ಐದು ಸಾವಿರ ವರ್ಷಗಳ ನಂತರ ಮತ್ತೆ ಇದೇ ರೀತಿ ಚಕ್ರವನ್ನು ನೀವು ಸುತ್ತೀರಾ. ಇದಂತೂ ನಾಟಕ ಅಲ್ಲ. ಕೇವಲ ಯಾರಿಗಾದರೂ ತಿಳಿಸುವ ಮುರುಳಿಯನ್ನು ಹೇಳುವುದರಿಂದ ಪದವಿ ಸಿಗಲ್ಲ ನಿಮಗೆ. ಮೊದಲು ಪತಿತರಿಂದ ಪಾವನರಾಗಬೇಕು. ತಂದೆಯಂತೂ ಎಲ್ಲವನ್ನೂ ತಿಳಿಸ್ಕೊಡ್ತಾ ಇದ್ದಾರಲ್ವಾ? ತಂದೆ ತಿಳಿದುಕೊಂಡ್ರು ಸ ಏನು ಮಾಡ್ತಾರೆ? ಮೊದಲಂತೂ ನಿಮ್ಮ ಆತ್ಮಕ್ಕೆ ತಿಳಿದಿದೆ, ಶ್ರೀಮತದ ಅನುಸಾರವಾಗಿ ನಾವು ಏನು ಮಾಡ್ತೀವಿ, ಎಲ್ಲಿಯವರೆಗೆ ತಂದೆಯನ್ನು ನೆನಪು ಮಾಡ್ತೇವೆ, ಬಾಕಿ ಇದನ್ನು ತಂದೆ ಏನು ತಿಳಿಸ್ಕೊ ತಿಳಿದುಕೊಳ್ಳುವರು, ಇದರಿಂದ ಲಾಭವಾದರೂ ಏನು, ನೀವು ಏನೆಲ್ಲವನ್ನು ಮಾಡ್ತೀರೋ ಅದನ್ನು ನೀವೇ ಪಡಿತೀರಾ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದನ್ನು ಪಡಿತೀರಾ, ಕೆಟ್ಟದನ್ನು ಮಾಡಿದರೆ ನೀವು ಕೆಟ್ಟದನ್ನೇ ಪಡಿತೀರಾ. ಈ ಮಗು ಚೆನ್ನಾಗಿ ಸರ್ವಿಸ್ ಮಾಡ್ತದೆಂದು ತಂದೆ ನಿಮ್ಮ ಚಲನೆ ವಲನೆ ಮತ್ತು ಸೇವೆಯಿಂದಲೇ ತಿಳಿದುಕೊಳ್ತಾರೆ. ಯಾರಾದರೂ ತಂದೆಯ ಮಕ್ಕಳಾಗಿ ಬಹಳ ವಿಕರ್ಮ ಏನಾದರೂ ಮಾಡಿದರೆ ಅಂಥವರಿಗೆ ಮುರಳಿಯಲ್ಲಿ ಶಕ್ತಿಯನ್ನು ತುಂಬಲು ಸಾಧ್ಯವಿಲ್ಲ. ಅಂದರೆ ಮುರಳಿಯಲ್ಲಿ ಬರುವ ಮಾತುಗಳಿಂದ ಅಥವಾ ಶ್ರೀಮತದಿಂದ ಶಕ್ತಿ ತುಂಬಕ್ಕೆ ಆಗಲ್ಲ. ಇದು ಜ್ಞಾನದ ಕತ್ತಿಯಾಗಿದೆ. ಇದರಲ್ಲಿ ನೆನಪಿನ ಹರಿತವೂ ಬೇಕು. ಯೋಗ ಬಲದಿಂದ ನೀವು ವಿಶ್ವದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ತೀರಾ. ಬಾಕಿ ಜ್ಞಾನದಿಂದ ಹೊಸ ಪ್ರಪಂಚದ ಶ್ರೇಷ್ಠ ಪದವಿಯನ್ನು ಕೂಡ ನೀವು ಪಡಿತೀರ. ಬಾಬಾ ಏನು ಜ್ಞಾನ ತಿಳಿಸ್ತಾರಲ್ಲ, ಅದರಿಂದ ನಾವು ಸತ್ಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡಿತೀವಿ. ಅಂದರೆ ನಾವು ಬೇರೆಯವ್ರಿಗೆ ಜ್ಞಾನ ತಿಳಿಸೋದ್ರಿಂದ ಮೊದಲು ಪವಿತ್ರರಾಗಿರಬೇಕು. ಪವಿತ್ರರಾಗದೆ ಶ್ರೇಷ್ಠ ಪದವಿಯು ಸಿಗಲು ಆಗಲ್ಲ.
ಇಲ್ಲಿ ನರನಿಂದ ನಾರಾಯಣನಾಗಲು ಬಹಳ ಪರಿಶ್ರಮ ಪಡಬೇಕಾಗಿದೆ. ಇಷ್ಟು ಪರಿಶ್ರಮ ಪಡೋದಿಲ್ಲ. ಆದ ಆದ್ದರಿಂದ ಮಾತಿನಲ್ಲಿ ಶಕ್ತಿಯು ಕೂಡ ತುಂಬೋದಿಲ್ಲ, ಬಾಣವೂ ಕೂಡ ಬೇರೆಯವರಿಗೆ ನಾಟೋದಿಲ್ಲ. ನೆನಪಿನ ಯಾತ್ರೆಯಲ್ಲೇನಿದೆ? ನೆನಪಿನ ಯಾತ್ರೆಯಲ್ಲೇನಿದೆ? ಕೇವಲ ಪ್ರದರ್ಶನಿಯಲ್ಲಿ ಅನೇಕರಿಗೆ ತಿಳಿಸ್ತಾರೆ. ಮೊದಲು ನೆನಪಿನಿಂದ ಪವಿತ್ರರಾಗಬೇಕು, ನಂತರ ಜ್ಞಾನವಾಗಿದೆ. ಪಾವನರಾದಾಗಲೇ ಜ್ಞಾನದ ಧಾರಣೆ ಆಗೋದು, ಪತಿತರಿಗೆ ಧಾರಣೆ ಆಗೋದಿಲ್ಲ. ಮುಖ್ಯವಾದ ಸಬ್ಜೆಕ್ಟ್ ನೆನಪಾಗಿದೆ. ಮೊದಲನೇ ಸಬ್ಜೆಕ್ಟು ಮತ್ತು ಮುಖ್ಯವಾದ ಸಬ್ಜೆಕ್ಟ್ ಏನಾಗಿದೆ? ನಾವು ಪರಮಾತ್ಮನ ನೆನಪಿನಲ್ಲಿ ಇರಬೇಕು. ಕೇವಲ ನಾಮ ಮಾತ್ರಕ್ಕೆ ಆಗಬಾರ್ದು. ಕೇವಲ ನಾವು ಬ್ರಹ್ಮಕುಮಾರ ಕುಮಾರಿಯಾಗಿದೆ ಅಂತ ಹೆಸರಿಗೆ ಮಾತ್ರ ಆಗಬಾರ್ದು. ದೇವತೆಗಳಾಗಲು ಮೊದಲು ಅವಶ್ಯಕವಾಗಿ ಏನು ಬೇಕು? ನಾವು ಪವಿತ್ರರಾಗಿರಬೇಕು. ನಂತರ ವಿದ್ಯೆ ಆಗಿದೆ, ಅಂದರೆ ಜ್ಞಾನ ತಿಳ್ಕೊಳ್ಳೋದಾಗಿದೆ. ಕೇವಲ ವಿದ್ಯೆ ಇದ್ದು ಪವಿತ್ರರಾಗದೇ ಇದ್ದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಹೇಗೆ ಸಾಧ್ಯ? ಆತ್ಮವು ಪವಿತ್ರ ಆಗಬೇಕು. ಪವಿತ್ರರಾದಾಗಲೇ ಪವಿತ್ರ ಪ್ರಪಂಚದಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡಿಬಹುದು. ಪವಿತ್ರತೆಗೆ ತಂದೆ ತುಂಬಾ ಒತ್ತು ಕೊಡ್ತಾ ಇದ್ದಾರೆ. ಪವಿತ್ರತೆ ಇಲ್ಲದೆ ಯಾರಿಗೂ ಜ್ಞಾನವನ್ನು ಕೊಡೋಕ್ಕೆ ಆಗಲ್ಲ. ಬಾಕಿ ತಂದೆ ಏನನ್ನೂ ನೋಡೋದಿಲ್ಲ. ತಂದೆ ಬೇರೆ ಏನೂ ನೋಡಲ್ಲ. ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, ಎಲ್ಲಿಂದ ಬಂದು ಏನೂ ನೋಡಲ್ಲ. ನೀವು ಪವಿತ್ರರಾಗಿದ್ದೀರ ಅನ್ನೋದನ್ನೇ ಬಾಬಾ ನೋಡ್ತಾ ಇರ್ತಾರೆ. ಎಲ್ಲ ಮಾತುಗಳನ್ನು ತಿಳಿಸ್ಕೊಡ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಾವನೆಯ ಫಲವು ಸಿಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನಾವು ಭಾವನೆ ಫಲ ನಮಗೆ ಸಿಗತ್ತೆ. ಅದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಶರೀರವಿಲ್ಲದೆ ತಂದೆಯು ಹೇಗೆ ಮಾತಾಡೋಕ್ಕಾಗತ್ತೆ? ಹೇಗೆ ಕೇಳುವರು? ನಮ್ಮ ಮಾತನ್ನು ಹೇಗೆ ಕೇಳ್ತಾರೆ? ಆತ್ಮಕ್ಕೆ ಶರೀರವಿದ್ದಾಗ ಕೇಳತ್ತೆ, ಮಾತನಾಡತ್ತೆ. ತಂದೆಯೂ ತಿಳಿಸ್ತಾರೆ, ನನಗೆ ಕರ್ಮೇಂದ್ರಿಯಗಳೇ ಇಲ್ಲವೆಂದಾಗ ನಾನು ನಿಮ್ಗೆ ಏನು ಜ್ಞಾನ ತಿಳಿಸ್ಲಿ, ಹೇಗೆ ಅರಿತುಕೊಳ್ಳಿ ನಿಮ್ಮ ಬಗ್ಗೆ? ನಾವು ವಿಕಾರದಲ್ಲಿ ಹೋಗ್ತೀವಿ ಎಂಬುದು ತಂದೆಗೆ ಗೊತ್ತಿದೆ ಎಂದು ತಿಳಿಸ್ತಾರೆ. ಒಂದು ವೇಳೆ ತಿಳಿದಿಲ್ಲವೆಂದರೆ ಅವರನ್ನು ಭಗವಂತನೆಂದೇ ಒಪ್ಪೋದಿಲ್ಲ. ಇಂಥವರು ಅನೇಕರಿದ್ದಾರೆ. ತಂದೆ ತಿಳಿಸ್ತಾರೆ, ನಾವು ನಿಮಗೆ ಪಾವನರನ್ನಾಗಿ ಮಾಡುವ ಮಾರ್ಗವನ್ನು ತಿಳಿಸ್ತಾ ಬಂದಿದ್ದೀನಿ. ಸಾಕ್ಷಿಯಾಗಿ ನೋಡ್ತೀನಿ. ನಾನು ತುಂಬ ಆಳದಲ್ಲಿ ಬರಲ್ಲ, ನಾನು ಕೇವಲ ಸಾಕ್ಷಿಯಾಗಿ ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವರು ಕುಪುತ್ರರೇ ಅಥವಾ ಸುಪುತ್ರರೇ ಎಂದು ಮಕ್ಕಳ ಚಲನೆಯಿಂದಲೇ ನನಗೆ ತಿಳಿದು ಬಂದುಬಿಡ್ತದೆ.
ಸರ್ವೀಸಿನ ಸಾಕ್ಷಿಯೂ ಬೇಕಲ್ವಾ? ನೀವೆಷ್ಟು ಸೇವೆ ಮಾಡಿದಿರ ಅನ್ನೋ ಸಾಕ್ಷಿಯೂ ಕೂಡ ಬೇಕಲ್ವಾ? ಇದು ಸಹ ತಿಳಿದಿದೆ, ನನಗೆ ತಿಳಿದಿದೆ. ಯಾರು ಮಾಡುವರೋ ಅವರು ಪಡೆಯುವರು. ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠರಾಗ್ತೀರಾ, ನಡೆಯಲ್ದಿಲ್ಲದಿದ್ದರೆ ತಾವೇ ಹೋಗಿ ಕೊಳಕಾಗಿ ಕೆಳಗೆ ಬೀಳ್ತೀರಾ. ಯಾವುದೇ ಮಾತಿದ್ದರೂ ಸ್ಪಷ್ಟವಾಗಿ ಕೇಳಿ, ಅಂಧಶ್ರದ್ಧೆ ಮಾತಿಲ್ಲ ಇಲ್ಲಿ. ತಂದೆ ತಿಳಿಸ್ತಾರೆ, ನೆನಪಿನ ಹರಿತವಿಲ್ಲದಿದ್ದರೆ ಹೇಗೆ ಪಾವನ ಆಗ್ತೀರಾ ನೀವು? ಈ ಜನ್ಮದಲ್ಲಿಯೂ ಸಹ ಎಂತೆಂತಹ ಪಾಪ ಮಾಡ್ತಾರೆ, ಮಾತೇ ಕೇಳಬೇಡಿ. ಇದು ಪಾಪಾತ್ಮರ ಪ್ರಪಂಚ ಆಗಿದೆ ಅಲ್ಲ, ಸತ್ಯುಗವು ಪುಣ್ಯಾತ್ಮರ ಪ್ರಪಂಚ ಆಗಿದೆ. ಇದು ಸಂಗಮವಾಗಿದೆ. ಯಾರಾದರೂ ಮಂದಬುದ್ಧಿಯವರಾಗಿದ್ದರೆ ಅವರು ಧಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ತಂದೆಯನ್ನು ನೆನಪು ಮಾಡಲು ಕೂಡ ಅವರಿಂದ ಸಾಧ್ಯವಿಲ್ಲ. ನಂತರ ಟೂ ಲೇಟ್ ಆಗಿ ಬಿಡ್ತಾರೆ. ಟೂ ಲೇಟ್ ಅಂದರೆ ಸಮಯ ಮೀರಿಬಿಡತ್ತೆ, ಆವಾಗ ಏನೂ ಮಾಡೋಕ್ಕಾಗಲ್ಲ. ಬಿದುರಿನ ಕಾಡಿಗೆ ಬೆಂಕಿ ಬೀಳುವುದಿದೆ, ಆಗ ನೀವು ಯೋಗದಲ್ಲಿರಲು ಸಾಧ್ಯವಿಲ್ಲ ಅಂತ. ಇದರರ್ಥ ಪ್ರಪಂಚ ವಿನಾಶ ಆಗತ್ತೆ, ಆವಾಗ ನಿಮಗೆ ಯೋಗದಲ್ಲಿರೋಕ್ಕೆ ಆಗಲ್ಲ. ಆ ಸಮಯದಲ್ಲಿ ಆ ಹಾಹಾಕಾರ ಬಿಡ್ತದೆ, ಬಹಳ ದುಃಖದ ಬೆಟ್ಟಗಳು ಬೀಳಲಿವೆ. ಆದ್ದರಿಂದ ಇದೇ ಚಿಂತೆ ಇರಬೇಕು. ನಾವು ನಮ್ಮ ರಾಜ್ಯ ಭಾಗ್ಯವನ್ನಂತೂ ತಂದೆಯಿಂದ ತೆಗೆದುಕೊಂಡು ಬಿಡಬೇಕು. ದೇಹಾಭಿಮಾನವನ್ನು ಬಿಟ್ಟು ಸರ್ವಿಸ್ನಲ್ಲಿ ತೊಡಗಬೇಕು ಅನ್ನೋದೇ ನಮಗೆ ಚಿಂತೆ ಇರಬೇಕು, ನಮ್ಮ ಯೋಚನೆಯಲ್ಲಿರಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರ ಒಂದನೇದಾಗಿದೆ, ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಅವಶ್ಯವಾಗಿ ನಾವು ಪವಿತ್ರರಾಗಬೇಕು. ಇಂತಹ ಯೋಗ್ಯ ಹಾಗೂ ಸುಪುತ್ರರಾಗಿ ಸರ್ವೀಸಿನ ಪ್ರತ್ಯಕ್ಷ ಪ್ರಮಾಣವನ್ನು ನಾವು ಕೊಡಬೇಕಾಗಿದೆ. ಶ್ರೀಮತದಂತೆ ಸ್ವಯಂವನ್ನು ಶ್ರೇಷ್ಠ ಮಾಡ್ಕೊಳ್ತಾ ಹೋಗಬೇಕು ನಾವು. ಎರಡನೇದಾಗಿದೆ, ಸ್ಥೂಲ ಧನವನ್ನು ಕೂಡ ಸಹ ವ್ಯರ್ಥ ಮಾಡಿ ಕಳೆಯಬಾರದು, ಪತಿತರಿಗೆ ದಾನ ಮಾಡಬಾರ್ದು. ಜ್ಞಾನಧನವನ್ನು ಸಹ ಯೋಗ್ಯರನ್ನು ನೋಡಿ ದಾನ ಮಾಡಬೇಕು. ಎಲ್ಲಿ ಎಂತೆಂಥವ್ರಿಗೂ ದಾನ ಮಾಡೋದು ಬೇಡ. ಜ್ಞಾನಧನವನ್ನು ಕೂಡ ಅಥವಾ ಸ್ಥೂಲಧನವನ್ನು ಯಾರು ಯೋಗ್ಯರೋ ಅವರಿಗೆ ಮಾತ್ರ ದಾನ ಮಾಡಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ವರದಾನ ಆಗಿದೆ, ಹಳೆಯ ಸಂಸ್ಕಾರಗಳಿಗೆ ಅಗ್ನಿ ಸಂಸ್ಕಾರ ಮಾಡುವಂತಹ ಸತ್ಯ ಸತ್ಯಮರ್ಜೀವ ಭವ. ಹೇಗೆ ಮರಣ ಹೊಂದಿದ ನಂತರ ಶರೀರದ ಸಂಸ್ಕಾರ ಮಾಡ್ ಮಾಡ್ತಾರಲ್ಲ, ಅದರಿಂದ ನಾಮ ನಾಮ ರೂಪ ಸಮಾಪ್ತಿಯಾಗಿ ಬಿಡ್ತದೆ. ಅದೇ ರೀತಿ ತಾವು ಮಕ್ಕಳು ಯಾವಾಗ ಮರ್ಜೀವ ಆಗುವಿರೋ ಆಗ ಭಲೆ ಶರೀರ ಅದೇ ಇರ್ತದೆ, ನೀವು ಈ ಶರೀರದಲ್ಲಿಯೇ ಇರ್ತೀರ, ಆದರೆ ಹಳೆಯ ನಿಮ್ಮ ಹಳೆಯ ಸಂಸ್ಕಾರಗಳನ್ನು, ಹಳೆಯ ಸ್ಮೃತಿಗಳನ್ನು ಹಾಗೂ ನಿಮ್ಮ ಹಳೆಯ ಒಂದು ಕೆಟ್ಟ ಸ್ವಭಾವಗಳನ್ನು ನೀವು ಸಂಸ್ಕಾರ ಮಾಡಿಬಿಡಿ. ಸಂಸ್ಕಾರ ಮಾಡಿದಂತಹ ಮನುಷ್ಯ ಮತ್ತೆ ಎದುರಿಗೆ ಬಂದರೆ ಅದಕ್ಕೆ ಭೂತ ಎಂದು ಕರೆ ಕರೆಯಲಾಗುತ್ತೆ. ಈಗ ನೀವು ಇವನ್ನೆಲ್ಲ ಕೆಟ್ಟ ನಿಮ್ಮ ಕೆಟ್ಟ ಸ್ವಭಾವಗಳನ್ನೆಲ್ಲ ಬಿಟ್ಟಿರ್ತೀರ, ಅವ್ನು ಮತ್ತೆ ನೀವು ತೊಗೊಂಡ್ರೆ ಏನಾಗುತ್ತೆ? ಭೂತ ಬಂದಾಗಿ, ಭೂತಕ್ಕೆಲ್ಲರೂ ಹೆದರ್ತಾರಲ್ಲ, ಆ ಥರ ಅದಕ್ಕೆ ಭೂತ ಅಂತ ಕರೀತಾರೆ. ಅದೇ ರೀತಿ ಇಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಸಂಸ್ಕಾರ ಮಾಡಿದಂತಹ ಸಂಸ್ಕಾರ ಜಾಗೃತ ಆದರೆ ಆಗ ಇದು ಸಹ ಮಾಯೆಯ ಭೂತ ಆಗಿದೆ. ಈ ಭೂತಗಳನ್ನು ನೀವು ಓಡಿಸಿ, ಇವುಗಳ ವರ್ಣನೆಯನ್ನು ಸಹ ಮಾಡಬೇಡಿ. ಇದು ನಾ ಮಾಡಿರೋದು ಸರಿ ಅಂತ ನೀವು ಯಾವತ್ತೂ ಕೂಡ ನೀವು ಅದನ್ನು ವಾದಿಸಬೇಡಿ, ಅದನ್ನು ವರ್ಣನೆ ಮಾಡಬೇಡಿ ಅಂತ ಬಾಬಾ. ಅದು ಒಂದ್ಸಲ ಬಿಟ್ಟಿದ್ದೀರಾ, ಅದನ್ನು ಸುಟ್ಟು ಹಾಕಿದ್ದೀರಾ, ಆಯಿತು, ಅದು ಮತ್ತೆ ನೀವು ಅದನ್ನು ವಾಪಸ್ಸು ನೀವು ಅದನ್ನು ಧಾರಣೆ ಮಾಡಿಕೊಳ್ಬೇಡಿ ಅಂತ ಬಾಬಾ ಹೇಳ್ತಾರೆ. ಇವತ್ತಿನ ಸ್ಲೋಗನ್ ಆಗಿದೆ, ಕರ್ಮಭೋಗದ ವರ್ಣನೆ ಮಾಡುವ ಬದಲು ಕರ್ಮಯೋಗದ ಸ್ಥಿತಿಯ ವರ್ಣನೆ ಮಾಡಿ. ಕರ್ಮ ಮಾಡೋದಂದರೆ ಈ ಶರೀರ ಬಂದಲ್ಲಿ ಬಂದುಬಿಟ್ಟು ನೀವು ಭೋಗ ಅಥವಾ ಅತಿಯಾಗಿ ತಿನ್ನೋದು ಅಥವಾ ಅತಿಯಾಗಿ ಮಾತಾಡೋದು, ಅದನ್ನು ಭೋಗ ಮಾಡೋ ಬದ್ ನಾವೇನೇನು ಕೆಲಸ ಮಾಡಿದ್ವಿ ಅಂದರೆ ಸ್ಥೂಲ ಶರೀರದ ಮೂಲಕ ಏನೇನು ಕೆಲಸ ಮಾಡಿದೆಲ್ಲ ಅದ್ರ ಬಗ್ಗೆ ವರ್ಣನೆ ಮಾಡೋ ಬದಲಿ ನೀವು ಕರ್ಮಯೋಗದ ಸ್ಥಿತಿಯ ವರ್ಣನೆ ಮಾಡಿವಿ. ನಾವು ಆತ್ಮಿಕ ಸ್ಥಿತಿಯಲ್ಲಿ ಹೇಗಿದ್ವಿ ಅಂತ ಅದನ್ನು ನೀವು ಅದನ್ನು ಮೆಲುಕು ಹಾಕ್ತಾ ಇರಿ. ಅದು ಆವಾಗ ನೀವೇನಾಗತ್ತೆ, ಆವಾಗ ನೀವು ತಂದೆ ಜೊತೆಗೇ ಇರ್ತೀರ. ಅದು ನಮಗಿನ್ನೂ ಶ್ರೇಷ್ಠ ಪದವಿಯನ್ನು ಕೊಡೋಕ್ಕೆ ಸಹಾಯ ಮಾಡುತ್ತೆ. ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನೀವು ನಿಮಿತ್ತರಾಗಿ ಅಂಥೇಳಿ. ಹೇಗೆ ರಾಜ ಸ್ವಯಂ ಯಾವುದೇ ಕೆಲಸವನ್ನು ಮಾಡೋದಿಲ್ಲ, ಅಂದರೆ ಯಾವುದೇ ಕೆಲಸ ಮಾಡಲ್ಲ, ಮಾ ಅವನು ಬೇರೆಯವ್ರಿಗೆ ಅಂದರೆ ತಮ್ಮ ತಮ್ಮ ಕೆಳಗಿರುವ ಇಲ್ಲಿ ಇಲ್ಲೇ ನೋಡಿ, ಈ ಯುಗದಲ್ಲಿ ಅಂದರೆ ಪ್ರೈಮ್ ಮಿನಿಸ್ಟರು ಎಲ್ಲ ಕೆಲಸವನ್ನು ತಾವೇ ಮಾಡಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಯಿತು, ಫಾರಿನ್ ಆಯಿತು, ಅಥವಾ ರೈಲ್ವೆ ಮಿನಿಸ್ಟ್ರಿ ಆಯಿತು, ಅಥವಾ ರ ಎಲ್ಲನೂ ಕೂಡ ತಾವೇ ನೋಡಲ್ಲ. ಅದಕ್ಕಾಗಿ ಕೆಲವೊಂದು ಮಂತ್ರಿಗಳನ್ನು ನೇಮಿಸಿರ್ತಾರಲ್ಲ, ಆಯಾ ಮಂತ್ರಿಗಳು ಅದನ್ನು ಸರಿಯಾಗಿ ಮಾಡ್ತಾ ಇದ್ದಾರೇನಿಲ್ಲೋ ಅಂತ ಚೆಕ್ ಮಾಡ್ತಾರೆ. ಈಗ ಗೃಹ ಮಂತ್ರಿ ಅದು ಅವ್ರದ್ದು ಪಾತ್ರ ಸರಿ ಮಾಡ್ತಾ ಇದ್ದಾರಾ, ಅಥವಾ ರೈಲ್ವೆ ಮಿನಿಸ್ಟ್ರ್ ಅವ್ರದ್ದು ಪಾತ್ರ, ಫೈನಾನ್ಸ್ ಮಿನಿಸ್ಟ್ರ್ ಸರಿಯಾಗಿ ಮಾಡ್ತಾ ಇದ್ದಾರಾ, ಆ ಥರ ಬೇರೆ ಬೇರೆ ಒಂದು ಮಂತ್ರಿ ಇರ್ತಲ್ಲ, ಅವು ಅದನ್ನು ಅವರು ಮೇಲಿಂದ ನೋಡ್ತಾರೆ, ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡ್ತಾರೆ ಹೊರತು ಎಲ್ಲನೂ ಕೂಡ ತಾವೇ ಮಾಡಲ್ಲ. ರಾಜ್ಯಕ್ಕೆ ಮಾಡ್ತಾ ಇರ್ತ ಮಾಡುವಂತ ಇರ್ತಾರೆ. ಒಂದು ವೇಳೆ ರಾಜ್ಯದ ಕಾರುಬಾರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಅಂದರೆ ರಾಜ್ಯ ಕೂಡ ಹೆಚ್ಚು ಕಡಿಮೆ ಅಂದರೆ ಅದರದ್ದು ಶ್ರೇಷ್ಠತೆ ಅಂದರೆ ಅದು ಏಳಿಗೆ ಕೂಡ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಇದೇ ರೀತಿ ಆತ್ಮನೂ ಸಹ ಮಾಡಿಸುವಂತಹದಾಗಿದೆ. ಇಲ್ಲಿ ಆತ್ಮ ಏನಾಗಿದೆ? ರಾಜ, ರಾಜನ ಥರ. ಇಲ್ಲಿ ನಮ್ಮಲ್ಲಿರುವ ಆತ್ಮ ಏನು? ರಾಜನ ಥರ. ರಾಜ ಬಂದ್ಬಿಟ್ಟು ಏನು ಮಾಡ್ತಾರೆ ಅವರು? ಮಾಡಿಸಿ ಮಾಡಂದರೆ ಕಣ್ಣುಗಳಿಂದ ಕೆಲವೊಂದು ಕೆಲಸ ಮಾಡಿಸ್ತಾ ಇರ್ತಾರೆ, ಕೈಗಳಿಂದ, ಬಾಯಿಯಿಂದ, ಕಾಲುಗಳಿಂದ ಅವ್ರು ತಮ್ಮ ತಮ್ಮ ಪಾತ್ರ ಮಾಡ್ತಾ ಇರ್ತವೆ ಶರೀರದಲ್ಲಿ ಬಂದ್ಬಿಟ್ಟು. ವಿಶೇಷವಾಗಿ ಈ ತ್ರಿಮೂರ್ತಿಗಳಂದರೆ ಮನಸ್ಸು, ಬುದ್ಧಿ ಹಾಗೂ ಸಂಸ್ಕಾರ ಆಗಿದೆ. ಇವು ತ್ರಿಮೂರ್ತಿಗಳು ತುಂಬ ಇಂಪಾರ್ಟೆಂಟ್ ಒಂದು ಆತ್ಮ ಕೆಲಸ ಮಾಡೋಕ್ಕೆ. ಮೊದಲು ಇವುಗಳ ಮೇಲೆ ನೀವು ರೂಲಿಂಗ್ ಪವರ್ ಮಾಡಬೇಕು. ಮನಸ್ಸು ಬೇಕಾಬಿಟ್ಟು ಎಲ್ಲೋ ಹೋಗೋ ಥರ ನೋ ಹೋಗಬಾರ್ದು, ಆ ಥರ ನೀವು ಅದನ್ನು ಕಂಟ್ರೋಲ್ ಮಾಡಿ. ಬುದ್ಧಿನೂ ಕೂಡ ಏನು ಬೇಕೋ ಅದನ್ನು ಯೋಚನೆ ಮಾಡೋದು, ಆ ಥರ ಅದನ್ನು ಬಿಡಬೇಡಿ. ಹಾಗೆ ಸಂಸ್ಕಾರಗಳು ಕೂಡ ಹಾಗೆ ನಮ್ಮ ಸಂಸ್ಕಾರಗಳು ಆತ್ಮದ ಹತೋಟಿಯಲ್ಲಿದ್ದರೆ ಒಳ್ಳೆಯದು. ಆಗ ಏನಾಗುತ್ತೆ, ಈ ಎಲ್ಲ ಸಹಕಾರ ಕರ್ಮೇಂದ್ರಗಳು ಸ್ವತಃವಾಗಿ ಸರಿಯಾದ ದಾರಿಯಲ್ಲಿ ನಡೀತವೆ, ಅದೇ ಒಳ್ಳೆಯದು. ಓಕೆ, ಓಂ ಶಾಂತಿ.